ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಕೀನ್ಯಾದಲ್ಲಿ ಒಂದು ಹೊಸ ಘಟನೆಯಪ್ಪ. ಹೊಸ ಘಟನೆ ಅಂತಂದ್ರೆ ಇದು ಅವಾಗವಾಗ ಅಲ್ಲಲ್ಲಿ ನಡೀತಾ ಇರತ್ತೆ ಅಂತ ಹೇಳ್ಕೊಳ್ತಾರೆ. ನಡೆಯುತ್ತೋ ಬಿಡುತ್ತೋ ಅದು ಸೆಕೆಂಡರಿ. ಕೀನ್ಯಾದ ಒಬ್ಬ ಮಹಿಳೆ ಹೇಳಿರೋದೇನು ಅಂತಂದ್ರೆ, ಮಹಿಳೆಯ ಗಂಡ ಸತ್ತು 9 ವರ್ಷ ಆಗಿದೆ ಅಂತೆ. 9 ವರ್ಷದ ನಂತರ ಈ ಹೆಣ್ಣು ಮಗಳು, ಅಂದ್ರೆ ಆ ಅಪ್ಪನ ಹೆಂಡತಿ, ಈ ಅಮ್ಮ ಪ್ರೆಗ್ನೆಂಟ್ ಆಗಿದ್ದಾರೆ. ಪ್ರೆಗ್ನೆಂಟ್ ಆಗಿದ್ದಾರಲ್ಲ ಅಂತ ಜನ ಏನೋ ಸುಟ್ಟು ವಾಸನೆ ಬರ್ತಾ ಇದೆಯಲ್ಲ ಅಂತ ನೋಡಿದ್ರೆ, ಆ ಅಮ್ಮ ಹೇಳ್ಕೊಳ್ಳೋದೇನು ಅಂತಂದ್ರೆ, ನನ್ನ ಗಂಡ ದಿನಾ ಕನಸಿನಲ್ಲಿ ಬರ್ತಾನೆ, ನನ್ನ ಜೊತೆ ಕೂತ್ಕೊಂಡು ಊಟ ಮಾಡ್ತಾನೆ, ನನ್ನ ಜೊತೆ ಮಾತಾಡ್ತಾನೆ, ಪಕ್ಕದಲ್ಲಿ ಕುತ್ಕೊಳ್ತಾನೆ, ನಮ್ಮಿಬ್ಬರ ಕನಸಿನ ಮಿಲನದಿಂದಾಗಿ ನಾನೀಗ ಗರ್ಭ ಧರಿಸಿದ್ದೇನೆ ಅಂತ ಹೇಳಿದಾಳೆ. ನಮ್ಮ ನೆಟ್ಟಿಗರು ನಂಬ್ತಾರ? ಇದೆಲ್ಲ ಸಾಧ್ಯವಾ? ಅಲ್ಲ, ಈ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ಗಂಡ ಹೆಂಡತಿ ಜೊತೆಗಿದ್ರೇನೆ ಮಕ್ಕಳಾಗೋದು ಕಷ್ಟ ಆಗಿದೆ. ಅಂಥದ್ರಲ್ಲಿ ಕನ್ಸಲ್ ಬಂದ 9 ವರ್ಷದ ಹಿಂದೆ ತೀರ್ಕೊಂಡಿರೋ ಗಂಡ ಕನ್ಸಲ್ ಬಂದ ನಾನು ಪ್ರೆಗ್ನೆಂಟ್ ಆದೆ ಅಂತಂದ್ರೆ ಯಾರಾದ್ರೂ ನಂಬ್ತಾರ? ಸಾಧ್ಯವಾದ ಅಂತೇಳಿ? ಅದು ಹೆಂಗ್ ಹೇಳ್ಕೊಳ್ತಾರೆ ಇವರು ಅಂತೇಳಿ. ಇದು ಮೊದಲಲ್ಲ, ಈ ಥರದ ಘಟನೆಗಳು ಅಲ್ಲಲ್ಲಲ್ಲಿ ನಡೆದಿದೆ ಅಂತೆ. ಅಂದ್ರೆ ಇನ್ನೊಬ್ಬ ಯಾರೋ ಹೆಣ್ಣುಮಗಳು ಗಂಡ ಸತ್ತು 6 ತಿಂಗಳಾದ್ಮೇಲೆ ಪ್ರೆಗ್ನೆಂಟ್ ಆಗಿದ್ರಂತೆ. ನನ್ನ ಗಂಡನ ಆತ್ಮದ ಮಿಲನದಿಂದಾಗಿ ನಾನು ಗರ್ಭಧರಿಸಿದ್ದೇನೆ ಅಂತೇಳಿ ಆ ಹೆಣ್ಣು ಮಗಳು ಹೇಳ್ಕೊಂಡು ಅಡ್ಡಾಡ್ತಾ ಇದ್ದಾಳಂತೆ. ಈಗ ಜನ ಮಾತಾಡ್ಕೊಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ಇದು ಸಾಧ್ಯವೇ ಇಲ್ಲದ ಕತೆ, ಸುಮ್ಮನೆ ಯಾಕೆ ಕಟ್ಟು ಕತೆ ಹೇಳ್ತಾ ಇದ್ದೀರಿ, ಈ ಮಗುವಿನ ತಂದೆ ಯಾರು ಅನ್ನೋದನ್ನ ಕರೆಕ್ಟಾಗಿ ಹೇಳಮ್ಮ ನೀನು. ಇದು ನಡೆಯಕ್ಕೆ ಸಾಧ್ಯವೇ ಇಲ್ಲ. 9 ವರ್ಷದ ಹಿಂದೆ ತೀರ್ಕೊಂಡಿರೋ ಗಂಡನಿಂದ ಏನಾದರೂ ಪ್ರೆಗ್ನೆಂಟ್ ಆಗಿ ಮಕ್ಳು ಹೇಳಕ್ ಸಾಧ್ಯವಾ? ಹಂಗೇನಾದ್ರೂ ಆಗ್ಬಿಟ್ರೆ ವಿಜ್ಞಾನನೇ ಆಚೆ ಈಚೆ ಆಗ್ಬಿಟ್ಟು ಮುಗಿಸಿ ಹೋಗ್ಬಿಡ್ತೈತೆ ಅಂತ ಮಾತಾಡ್ತಾ ಇದ್ದಾರೆ. ಇದರ ಜೊತೆಗೆ ಕೆಲವರು ಕಮೆಂಟ್ ಮಾಡಿದ್ದಾರೆ, ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲು ಎಷ್ಟು ಅಂದ್ರೆ 3 ಮತ್ತೊಂದು ಅಂದ್ರಂತೆ ಅಂತ. ಹಿಂಗಾಗಿದೆ ಆ ಹೆಣ್ಣು ಮಗಳ ಕತೆ. ಈಗ ಪಾಪ ಯಾರಿಂದ ಪ್ರೆಗ್ನೆಂಟ್ ಆಗಿದಾರೋ, ಕನ್ಸಲ್ಲಿ ಏನೇನು ನಡೆಯುತ್ತೋ, ಅಥವಾ ಕನ್ಸಲ್ಲಿ ನಿಜವಾಗ್ಲೂ ನಡೆದಿದ್ದನ್ನ ಕನ್ಸಲ್ಲಿ ನಡೆದಿದೆ ಅಂತ ಭಾವಿಸ್ಕೊಂಡಿದ್ದಾರೋ ಗೊತ್ತಿಲ್ಲ. ಅಲ್ಲೇ ಇರುವಂಥವರಲ್ಲಿ ಯಾರೋ ಒಬ್ರು ಮಗುವಿನ ತಂದೆ ಇರ್ತಾರೆ, ಸ್ವಲ್ಪ ಯೋಚನೆ ಮಾಡಮ್ಮ ನೀನು, ಕರೆಕ್ಟಾಗಿ ಯೋಚನೆ ಮಾಡಿ ಹೇಳು, ಇಲ್ಲ ಅಂದ್ರೆ DNA test ಮಾಡ್ಬೇಕಾಗ್ತದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಇದು ಈ ಹೆಣ್ಣು ಮಗಳ ಕಥೆ. ಇಂಥ ಮಾನಸಿಕ ಅಸ್ವಸ್ಥರು ನಮ್ಮಲ್ಲೂ ಕೂಡ ಇರ್ತಾರೆ. ಅದರ ಜೊತೆಗೆ ಇಲ್ಲದೆ ಇರೋ ಕಥೆ ಪುರಾಣಗಳನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಡು ತಾವು ಬಚಾವಾಗಕ್ಕೆ ಟ್ರೈ ಮಾಡ್ತಾರೆ ಅಂತ ಹೇಳ್ತಾ, ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾರಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.